ಪದ ಚಿರತೆ ಬಂದಿದ್ದು ಯಾವ್ದಂತ ಗೊತ್ತಿದ್ದಿದ್ದಿಲ್ಲ. ಆಮೇಲೆ ಮೆಸೇಜಸ್ ಬರ್ಲಿಕ್ಕೆ ಶುರುವಾದವು. ಮೆಸೇಜ್ ತೋರಿಸ್ಲೇನ್ರಿ ನಿಮ್ಗಿಲ್ರಿ? ಅಯ್ಯೋ, ಭಾಳ ಭಯ ಆಯ್ತ್ರಿ. ಯಾಕಂದ್ರೆ ಸಣ್ಣ ಸಣ್ಣ ಹುಡುಗರೆಲ್ಲ ಈ ರೋಡ್ ಮೇಲೆ ಸುಮ್ಮನೆ ಅಡ್ಡಾಡ್ತಿರ್ತಾವ. ಮತ್ತು ಗಾಡಿಗಳದ್ದು ಭಾಳ ಇದು ಇರಂಗಿಲ್ಲ ಇಲ್ಲಿ. ಸಾಯಂಕಾಲ ಸಂಡೇ ಇರೋದ್ರಿಂದ ಭಾಳಷ್ಟು ಜನ ಹೊರಗೆ ಹೋಗಿರ್ತಾರ. ನಾವು ಕೂಡ ನಿನ್ನೆ ಬಾಗಲಕೋಟೆಗೆ ಹೋಗಿದ್ವಿ ಗುರುವಂದನಕ್ಕೆ. ಬರೋದು 6:30 7 ಗಂಟೆ ಆಯ್ತು. ಬರೋ ಪುರ್ಸತಿ ಇಲ್ದ ಈ ಮನೆಯೊಳಗೆ ಇದ್ದವರು ನಮ್ಮ ಟೀಚರ್ ಒಬ್ರು ನಂಗೆ ಫೋನ್ ಮಾಡಿದ್ರು, ಇಲ್ಲಿ ನಮ್ಮ ರಿಲೇಷನ್ ಹೇಳ್ಯಾರ್ರಿ ಚಿರತೆ ಬಂದದಂತ ಅಂತೇಳಿ. ಇದು ಒಂದ್ ಮೇಲ್ಗೆ ನಂಬ್ಲಿಕ್ಕೂ ಆಗಂಗಿಲ್ಲ, ನಂಬದೆ ಇರ್ಲಿಕ್ಕೂ ಆಗಂಗಿಲ್ಲ. ಯಾಕಂದ್ರೆ ನಾವು ಪೇಪರ್ನಾಗ ಟಿವಿ ಒಳಗೆ ಇತ್ತಿತ್ಲಾಗ ನೋಡಿ ಆಮೇಲೆ ರೀ ಇದೆಲ್ಲ ನಾವು 7 ಗಂಟೆಯಿಂದ ಹಿಂಗೆ ಇದೇ ಕೆಲಸ ಮಾಡ್ಲಿಕ್ಕತ್ತೀವಿ. ಕರೆಕ್ಟ್ 7 ಗಂಟೆಯಿಂದ ರೀ.
ನಿಮ್ಮಲ್ಲಿ
ಭಯ ಎಷ್ಟು ಅವರ್ಸ್ ಇದೆ ಅಂದ್ರೆ ಇವತ್ತು ಕಸದ ಗಾಡಿ ಬರುತ್ತನ ನಾವು ಯಾರು ಬಾಗ್ಲನ್ನೇ ತೆಗ್ದಿಲ್ಲ. ಅದು ಬಂದು ರೋಡ್ನಾಗ ಅಡ್ಡಾಡ್ಲಿಕ್ಕತ್ತದ ಅಂದ್ಮೇಲೆ ಏನು ಭಯ ಇಲ್ಲ ಅಂತೇಳಿ ಬಾಗ್ಲ ತೆಗ್ದಿವಿ. ಇಲ್ಲಿ ಒಬ್ರು ರಿಟೈರ್ಡ್ ಪೊಲೀಸ್ ಡಿಪಾರ್ಟ್ಮೆಂಟ್ ಆಫೀಸರ್ ಇದ್ದಾರೆ, ನಾಗರೆಡ್ಡಿ ಸರ್ ಅಂತೇಳಿ. ಅವ್ರ ಫೋನ್ ಎತ್ತಿಲ್ಲ, ನಾನು ಅವ್ರಿಗೆ ಫೋನ್ ಹಚ್ಚಿದೆ. ಅಂದ್ರೆ ಲಘುನೆ ಹತ್ತು ಎತ್ತಾರ ಅವ್ರು ನನ್ನ ಫೋನ್ನ. ಎತ್ತಿದ ಕೂಡಲೇ, ಸರ್ ಹಿಂಗಾಗ್ಯದ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಮೊದಲು ಇನ್ಫಾರ್ಮ್ ಮಾಡ್ರಿ, ನಾವೇ ಏನ್ರ ನಾವು ಮಾಡ್ಲಿಕ್ಕೂ ಆಗಂಗಿಲ್ಲ ಇವಕ್ಕೇನು. ಮನುಷ್ಯರು ಕಳ್ಳರು ಅಂದ್ರೆ ನಾವೇನಾದ್ರು ಮಾಡ್ಬೋದು ಹೊರಗಡೆ ಅಡ್ಡಾಡಿ. ಅದಕ್ಕೆ ಅವರು ತಿಳಿಸಿದ್ರು, ಬರ್ತಾರ್ರಿ ಅಂತ ಹೇಳಿದ್ರಿ. ಅವ್ರು ಬರುತ್ತೆ ನಾನು ನಮ್ಮ ಜನ ಸೇಫ್ ಇರಲಿ ಅಂತೇಳಿ ನಾವು ಮೊದಲೆಲ್ಲ ಬಾಗ್ಲ ಬಂದ್ ಮಾಡ್ಕೊಂಡ್ವಿ. ಗೇಟ್ ಬಂದ್ ಮಾಡ್ರಿ, ಹೊರಗಡೆ ಏನೋ ಕಾರಣಕ್ಕೂ ಕಿಟಕಿ ಒಳಗೆ ನೋಡ್ಕೊತಿರ್ರಿ, ಸಿಕ್ಕರೆ ಫೋಟೋ ತೆಗೀರಿ, ಫಸ್ಟ್ ಅವ್ರಿಗೆ ಕಳ್ಸೋಣ ಅಂತ ಹೇಳಿದ್ವಿ. ಆಮೇಲೆ ಆಮೇಲೆ ಫೋಟೋಸ್ ಬರ್ಲಿಕ್ಕೆ ಶುರು. ಅದು ನಮ್ದು ಮುನೀಶ್ವರ ನಗರ ಅಂತ ಹೇಳಿ ಒಂದು ಗ್ರೂಪ್ ಅದ ಇಲ್ಲಿ. ಆಲ್ಮೋಸ್ಟ್ ಇದು ಹೆಣ್ಮಕ್ಳದ್ದು ಗ್ರೂಪ್. ಅದಕ್ಕೆ ಹಾಕಿದ ಕೂಡಲೇ ನಾನು ನೋಡಿದೆ, ನೀ ನೋಡಿದೆ ಅಂತೇಳಿ ಒಂದೊಂದೇ ಒಂದೊಂದೇ ಮೆಸೇಜಸ್ ಬರ್ಲಿಕ್ಕತ್ವು. ಆಮೇಲೆ ಇದು ಸಿಂದಗಿ ಬೈಪಾಸ್ ಹತ್ರ ಹೋಗ್ಯದ ಅಂತೇಳಿ ಒಂದು ಫೋಟೋ ಬಂತು. ಆಮೇಲೆ ಸ್ವಲ್ಪ ನಿರಾಳ 12:30ಗೆ ಇದು ನಮ್ಗೆ ಸಿಕ್ಕಿದ್ದು. ಅಷ್ಟೊತ್ತಿಗೆ ನಾವು ಸ್ವಲ್ಪ ಕೂಲ್ ಆದ್ವಿ. ಆದ್ರೂ ನಿದ್ದೆ ಏನು ಮಾಡಿಲ್ಲ.
ಬಂದ್ ಮಾಡಿ.
ಮುನೀಶ್ವರ್ ನಗರದವರು ಯಾರು ನಿದ್ದೆ ಮಾಡಿಲ್ಲ ನಿನ್ನೆ, ಇದನ್ನೇ ನೋಡಿಕೊಂಡು. ಇದನ್ನ ಡಿಪಾರ್ಟ್ಮೆಂಟ್ ಅವರು ಅದನ್ನಾದ್ರು ಸುರಕ್ಷಿತವಾಗಿ ಹಿಡ್ದು ಹಾಕ್ರಿ, ಅಥವಾ ಅದು ಮುಂದೆ ಹೋಗದ ಯಾರಿಗಾದ್ರೂ ತೊಂದರೆನೇ ಇದು. ಆಮೇಲೆ ಇವ್ರು ಪಪ್ಪು ಮನೆ ಹತ್ರ ಹೋಯ್ತು ನಿನ್ನೆ ಅಂತೇಳಿ ನೋಡಿದ್ವಿ, ಇಲ್ಲೇನು ಸಿಕ್ತು ಅಂತ ನೋಡಿದ್ವಿ. ಅದಕ್ಕೆ ಇದ್ರ ಬಗ್ಗೆ ಸ್ವಲ್ಪ ಡಿಪಾರ್ಟ್ಮೆಂಟ್ ಅವರು ಅಲರ್ಟ್ ಆಗಿರ್ರಿ, ನಮಗೆಲ್ಲ ಸೇಫ್ ಮಾಡ್ರಿ ಅಂತ. ನನ್ನ ಹೆಸರು ವಿಮಲಾ ಹಂದಿಗೋಳ್ ಅಂತೇಳಿ. ನಾನು ಎಜುಕೇಷನ್ ಡಿಪಾರ್ಟ್ಮೆಂಟ್ ಒಳಗೆ ಕೆಲಸ ಮಾಡಿದ್ದು ಅಷ್ಟೇ.
ಓಕೆ.